ಅಂತದಾಗತ್ತಾ ಏನ್ ಸರ್?
ನಿಲ್ಲಿಸಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿರ್ತಕ್ಕಂಥದ್ದು. ನಾನು ಮೊನ್ನೆನೂ ಕೂಡ ಅವರಿಗೆ ಈ ವಿಚಾರ ಪ್ರಸ್ತಾಪ ಮಾಡಿದ್ದೀನಿ. ನೀವು ಇರ್ತಕ್ಕಂಥ ಕ್ಯಾನಲ್ಲ ವೈಡನ್ ಮಾಡ್ಕೊಂಡು ಹೋಗಿ ಅಂತಕ್ಕಂಥದ್ದನ್ನ ನಾನು ಮೊನ್ನೆನೂ ಕೂಡ ಪ್ರಸ್ತಾಪ ಮಾಡಿದ್ದೀನಿ. ಈಗ ಏಳ್ನೂರ ಐವತ್ತರಿಂದ ಎಂಟುನೂರು ಕ್ಯೂಸೆಕ್ಸು ಏಮ ಇದು ನಮ್ಮ ಬುಗುಡ್ನಳ್ಳಿಗೆ ಬರುತ್ತೆ. ಅಷ್ಟು ನೀರನ್ನ ನೀವು ಮುಂದಕ್ಕೂ ಹೋಗಂಗೆ ತಗೊಂಡೋಗಿ ಬೇಕಾದ್ರೆ ಅಂತಕ್ಕಂಥದ್ದು ಕೂಡ ನಾನು ಪ್ರಸ್ತಾಪ ಮಾಡಿದ್ದೀನಿ. ಈಗ ಹಾಕಿರೋ ಹಣ ಇದಕ್ಕೆ ಹಾಕಿ ವೈಡನ್ ಮಾಡ್ಕೊಂಡು ತಗೊಂಡೋಗಿ ಅಂತಕ್ಕಂಥ ವಿಚಾರನೂ ಪ್ರಸ್ತಾಪ ಮಾಡಿದ್ದೀನಿ. ನೋಡೋಣ ಏನು ಮಾಡೋದು ಮಾಡ್ತಾರೆ ನೋಡೋಣ. ನಮ್ಮ ಜಿಲ್ಲೆಯಲ್ಲಿ ಇಬ್ಬರು ಪ್ರಭಾವಿ ಮಂತ್ರಿಗಳಿದ್ದಾರೆ.
ಒಂದ್ ವೇಳೆ ನಿಲ್ಲಿಸದೇ ಇದ್ರೆ ಒಂದ್ ವೇಳೆ ನಿಲ್ಲಿಸದೇ ಇದ್ರೆ ನಿಮ್ಮ ನಿಲುವೇನು?
ಒಂದು ನಮ್ಮ ಜಿಲ್ಲೆಯಲ್ಲಿ ಇಬ್ಬರು ಪ್ರಭಾವಿ ಮಂತ್ರಿಗಳಿದ್ದಾರೆ, ಅವರು ಕೂಡ ಜಿಲ್ಲೆಯ ಬಗ್ಗೆ ಮಾತನಾಡಬೇಕಾಗತ್ತೆ.
ಅಲ್ಲ, ನಿಮ್ಮ ನಿಮ್ಮ ನಿಲುವೇನು ಸರ್?
ಈಗ ಪೂರ್ವಭಾವಿ ಸಭೆ ಸೋಮವಾರ ಕರೀತಾರೆ ಸರ್, ತಾವೇನಾದ್ರು ಅಟೆಂಡ್ ಆಗ್ತಾರೆ ಸರ್?
ತಾಲೂಕಿನ ನಿಮ್ಮ ನಿಲುವು?
ನೋಡ್ತೀನಿ ನಾನು ಇವತ್ತೇನು ತೀರ್ಮಾನ ಆಗುತ್ತೋ ಅದ್ರ ಮೇಲೆ ಡಿಪ ಡಿಸೈಡ್ ಮಾಡ್ತೀನಿ.
ಸೊ ಮತ್ತೆ ರಾಜ್ಯಪಾಲರ ಅಂಗಳಕ್ಕೆ ಹೋಗಿದ್ದಾರೆ. ಎಲ್ಲ ಒಂದ್ ಕಡೆ ಮುಸ್ಲಿಂ ಅವರಿಗೆ ಪರ್ಸೆಂಟೇಜ್ ಏನು ಗುತ್ತಿಗೆದಾರರಲ್ಲಿ ಪರ್ಸೆಂಟೇಜ್ ಕೊಟ್ಟಿರೋದು, ಎಸ್ ಸಿಗಳಿಗೆ ಪರ್ಸೆಂಟೇಜ್ ಕೊಟ್ಟಿರೋದು, ಇದ್ರ ಬಗ್ಗೆ ಏನು?
ಸರ್ ಕೊಡ್ಲಿ ಬಿಡಿ ಸರ್. ಯಾರು ಶೋಷಿತರವರ ಶೋಷಿತರನ್ನು ಈ ಸಮಾಜದ ಮುಖ್ಯವಾಹಿನಿಗೆ ತರ್ತಕ್ಕಂಥದ್ದು ಸರ್ಕಾರದ ಒಂದು ಮುಖ್ಯ ಉದ್ದೇಶ ಆಗಿರ್ತಕ್ಕಂಥದ್ದು.
ರಾಜ್ಯಪಾಲರ ಅಂಗಳಕ್ಕೆ ಹೋದ್ರು.
ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರು ರಚನೆ ಮಾಡಿರ್ತಕ್ಕಂಥ ಸಂವಿಧಾನದಲ್ಲಿರ್ತಕ್ಕಂಥ ಮೂಲ ಉದ್ದೇಶವೂ ಕೂಡ ಅದೇ ಆಗಿರ್ತಕ್ಕಂಥದ್ದು. ಎಲ್ಲರೂ ಕೂಡ ಸಮಾನವಾದ ಬದುಕನ್ನು ಕಟ್ಕೊಬೇಕು ಈ ಸಮಾಜದಲ್ಲಿ ಅಂತಕ್ಕಂಥದ್ದೇ ಎಲ್ಲರ ಉದ್ದೇಶ ಆಗಿರ್ತಕ್ಕಂಥದ್ದು. ಈಗ ಆ ಒಂದು ಹಿನ್ನೆ ಹಿನ್ನೆಲೆ ಇಟ್ಕೊಂಡು ಎಸ್ ಸಿ ಅವರಿಗೆ, ಎಸ್ ಟಿ ಅವರಿಗೆ ಮತ್ತು ಅಲ್ಪಸಂಖ್ಯಾತರಿಗೆ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಅವರು ಆಯಿತು, ಇವ್ರು ಬದುಕಬಾರ್ದು, ಇಲ್ಲಿ ಹುಟ್ಟಿದ್ದಾರೆ, ಈ ಸಮಾಜದಲ್ಲಿ ಹುಟ್ಟಿದ್ದಾರೆ, ಆ ಸಮಾಜದಲ್ಲಿ ಹುಟ್ಟಿದ್ದಾರೆ, ಭಾರತ ಖಂಡದಲ್ಲಿ ಹುಟ್ಟಿದ್ದಾರೆ, ಅವ್ರು ಇಲ್ಲಿ ಬದುಕನ್ನು ಕಟ್ಕೊಂಬಾರ್ದಾ? ಅವರು ಕೂಡ ಅದರಲ್ಲೂ ಎಜುಕೇಷನ್ ಇರ್ತಕ್ಕಂಥವ್ರು, ವಿದ್ಯಾವಂತರು ಇರ್ತಕ್ಕಂಥವ್ರು, ವಿದ್ಯಾವಂತರು ಒಂದೋ ಎರಡೋ ಮೂರೋ ನಾಲ್ಕು ಜನ ಬೆಳೆದ್ರೆ ಅವರು ಕೂಡ ಸಮಾಜ ಬೆಳೆಯುತ್ತೆ. ಆ ಉದ್ದೇಶ ಇಟ್ಕೊಂಡು ಮಾಡಿರ್ತಾರೆ. ಅದೇನು ತಪ್ಪು ಅಂತ ನಮಗೇನು ಅನ್ಸಲ್ಲ. ಎಲ್ರಿಗೂ ಹಕ್ಕು ಕೊಡ್ತಕ್ಕಂಥದ್ದು, ಎಲ್ಲರಿಗೂ ಈ ಸಮಾಜದ ಬದುಕ್ತಕ್ಕಂಥ ಹಕ್ಕು ಕೊಡ್ತಕ್ಕಂಥದ್ದು ಈ ಸಂವಿಧಾನದ ಆದ್ಯ ಮೂಲ ಕರ್ತವ್ಯ ಆಗಿರ್ತಕ್ಕಂಥದ್ದು. ಅದನ್ನು ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ಸರ್ಕಾರ. ಅದರಲ್ಲಿಯೂ ಕೂಡ ನೀವು ಜಾತಿ ಹಿಡ್ಕೊಳ್ಳೋದು ಆಯಿತು, ಬೇಡ, ಮುಸ್ಲಿಮ್ರೆಲ್ಲ ಓಡಿಸ್ಬಿಡಿ ನೀವು. ಬಿ ಜೆ ಪಿಯವರು ಹನ್ನೊಂದು ವರ್ಷ ಇದ್ದೀರಲ್ಲ, ಓಡಿಸ್ಬಿಡಿ ಪಾಕಿಸ್ತಾನಕ್ಕೆ ನೋಡೋಣ. ಯಾರು ಒಬ್ಬರನ್ನ ಓಡಿಸಿದ್ದೀರಾ? ಆಗುತ್ತಾ ಅದು? ಸುಮ್ಮನೆ ಓಟ್ಗೋಸ್ಕರ ಅವರು ಸಾವ್ರು, ಇವ್ರು ಬ್ರಾಹ್ಮಣರು, ಇವರು ಅಕ್ಲಿಯರು, ಇವರೇ ಹಿಂದೂ ಕಾರ್ಯಕರ್ತನ ಕೊಲೆ ಮಾಡಿಬಿಡೋದು, ಸಾಬ್ರು ಕೊಲೆ ಮಾಡಿಬಿಟ್ರು ಅಂತ ಹೇಳೋದು, ಈ ಥರ ಎಲ್ಲ ಮಾಡ್ಕೊಂಡು ಹೋಗಿ.